ಯಾರಿಗೆಲ್ಲ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲಿರೋ ನಂಬರಿಗೆ ಆರ್ಡರ್ನ ಮಾಡ್ಕೊಳ್ಳಿ. ಇದರಿಂದ ನಿಮ್ಮದು ಏನೇ ಕಷ್ಟ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಯಾವುದೇ ನಿಮ್ಮ ಕೆಟ್ಟ ದೃಷ್ಟಿ ಆಗಲಿ, ಯಾರೋ ಮಾಟ ಮಂತ್ರ ಏನೇ ಮಾಡಿಸಿದ್ರೂ ಕೂಡ ನಿಮ್ಮ ಮನೆಗೆ ತಗುಲೋದಿಲ್ಲ, ಒಳ್ಳೆಯದಾಗುತ್ತೆ. ಮನೆ ಅಟ್ರ್ಯಾಕ್ಷನ್ ಆಗುತ್ತೆ, ಕಸ್ಟಮರ್ ಅಟ್ರ್ಯಾಕ್ಷನ್ ಆಗ್ತಾರೆ. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಇದೊಂದನ್ನು ಕಟ್ಟೋದ್ರಿಂದ. ಇದನ್ನು ಕಟ್ಟಿ ನನಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನಿಮಗೂ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಪ್ಲೀಸ್. ನನ್ನ ಹಂಬಲ್ ರಿಕ್ವೆಸ್ಟಿಂದ ಕೇಳ್ಕೊತೀನಿ, ಒಂದೇ ಒಂದು ಲೈಕ್ನ ಕೊಡಿ. ನಾನು ಹೇಗೆ ನಿಮಗೆ ಮೋಟಿವೇಶನ್ ವೀಡಿಯೋಸ್ನ ಹಾಕ್ತೀನಿ, ಹಾಗೆಯೇ ನೀವು ನನಗೆ ಲೈಕು ಮತ್ತು ಕಮೆಂಟ್ ಕೊಡೋದ್ರಿಂದ ನನಗೂ ಕೂಡ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ತುಂಬ ಖುಷಿ ಆಗ್ತಾಯಿದೆ ನನಗೆ. ನನ್ನ ಸಬ್ಸ್ಕ್ರೈಬರ್ ಏನಿದ್ದಾರೆ, ನನ್ನ ವ್ಯೂವರ್ಸ್ ಏನಿದ್ದಾರೆ, ಅವರು ಕೂಡ 11 ದಿನ ಮಾಡಿ ಅವರು ಕೂಡ ಸಕ್ಸಸ್ ಆಗಿದ್ದಾರೆ. ಅವ್ರಿಗೂ ಕೂಡ ತುಂಬ ಖುಷಿ ಆಗ್ತಾಯಿದೆ. ಅವರು ನನಗೆ ನಿನ್ನೆ ಮೆಸೇಜ್ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ನಾನು ಸ್ವಲ್ಪ ಬ್ಯುಸಿ ಇದೆ, ಆರ್ಡರ್ಸ್ ಬಂದಿತ್ತು, ತುಂಬ ಆರ್ಡರ್ಸ್ ತಗೋತಾ ಇದ್ದೆ, ಹಾಗಾಗಿ ಸರಿಯಾಗಿ ಮಾತಾಡೋಕ್ಕಾಗಿಲ್ಲ. ಸಾರಿ ಸಿಸ್ಟರ್, ಆದರೂ ಕೂಡ ರಿಪ್ಲೈ ಮಾಡಿದ್ದೀನಿ ನಾನು ನಿಮಗೆ, ಸರಿನಾ? ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ. ಇವತ್ತು ತುಂಬ ಖುಷಿ ಆಯಿತು, ಒಳ್ಳೇದಾಗಲಿ. ನೀವು ಅಂದ್ಕೊಂಡಿದ್ದಾಗೆ ಒಂದು ಎಷ್ಟು 50% ಆಗಿದೆ ಅಂತ ಹೇಳಿದ್ದೀರಾ. Thank you so much. ಆಗಲಿ, ಆದಷ್ಟು ಆಗಲಿ. ನಾನು ಹೇಳೋದು ಅದೇನೆ, ನೀವು ನಂಬಿದ್ದೀರಾ ಅಲ್ವಾ, ನಿಮ್ಮನ್ನು ಯಾವತ್ತೂ ಕೂಡ ಕೈ ಬಿಡಲ್ಲ. ನೀವೇನಾದರೂ ಅದನ್ನೇ ನಂಬಿ ಟೀಕೆ ಮಾಡಿ ಇದಾಗುತ್ತೋ ಆಗಲ್ವೋ, ಟೆಸ್ಟ್ ಮಾಡೋದಾ, ಆ ಥರ ಒಂಥರ ಏನು ಹೇಳೋದು, ದುರಹಂಕಾರದಿಂದ ಮಾಡೋಕ್ಕೋದ್ರೆ ಅದು ಎಷ್ಟು ಕಷ್ಟ ಕೊಡುತ್ತೆ ಅಂತ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಷ್ಟ ಕೊಡುತ್ತೆ. ಪ್ಲೀಸ್ ಯಾರು ಕೂಡ ನೀವು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಂಬಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಟೀಕೆ ಮಾಡೋದಾಗಲಿ, ಅದನ್ನು ಏನೋ ಒಂದು ವಸ್ತು ಥರ ಟ್ರೀಟ್ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಅದು ತುಂಬ ಕಷ್ಟ ಕೊಡುತ್ತೆ, ಹೇಳ್ಬಿಡ್ತಾ ಇದ್ದೀನಿ. ಅದನ್ನು ನಂಬಿದ್ದೀರಾ ಅಂದರೆ ಯಾವುದೇ ರೀತಿಲಿ ನಿಮಗೆ ಕಷ್ಟ ಕೊಡೋಕ್ಕೆ ಅದು ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ನಿಧಾನ ಆದರೂ ಕೂಡ ನಿಮಗೆ ಒಳ್ಳೇದಾಗೇ ಆಗುತ್ತೆ. ಯಾಕೆಂದರೆ ಎಲ್ಲರಿಗೂ ಒಂದೇ ಟೈಮಲ್ಲಿ ಆಗಬೇಕು ಅಂತ ಏನೂ ಇಲ್ಲ. ನೀವು ಎಷ್ಟು ಪರ್ಸೆಂಟ್ ಕೊಟ್ಟಿರ್ತೀರಾ ಅನ್ನೋದು ಕೂಡ ಮುಖ್ಯ ಆಗಿರುತ್ತೆ. ಇವಾಗ ನಾವು ಎಕ್ಸಾಮ್ಗೆ ಬರಿತಿದ್ದೀವಿ ಅಂತ ಹೇಳಿದ್ರೆ ಬರೆಯೋದು ಮುಖ್ಯ ಅಲ್ಲ, ನಾವು ಎಷ್ಟು ಪರ್ಸೆಂಟ್ ಎಕ್ಸಾಮ್ ಬರೆದಿದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ ಅಲ್ವಾ? ಅದೇ ರೀತಿಯೇ ನಾವು ಕೂಡ ಮನುಷ್ಯರು ನಾವು ಎಷ್ಟು ಚೆನ್ನಾಗಿ ನಾವು ಹೊಲ್ಸ್ಕೊಂಡಿರ್ತೀವಿ, ಎಷ್ಟು ಚೆನ್ನಾಗಿ ನಾವು ಹೇಳಿರ್ತೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಹೇಳ್ತೀನಿ. ನೋಡಿ, ಇವರು ಬಂದು ಮೆಸೇಜ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಹಾಯ್ ಸಿಸ್ಟರ್, ನನಗೆ ತುಂಬ ತುಂಬಾ ಖುಷಿ ಆಗ್ತಾ ಇದೆ, ಇದಕ್ಕೆಲ್ಲ ಕಾರಣ ನೀವೇ, thank you so much sister ಅಂತ ಹಾಕಿದ್ದಾರೆ. ಮತ್ತು ಓದಿ ನೀವೇ, ಸರಿನಾ? ನಾನು ಬೇರೆಯವರಿಗೆ ದುಡ್ಡು ಕೊಟ್ಟಿದ್ದೆ, ನನ್ನ ಕೊಟ್ಟಿರೋ ದುಡ್ಡು ವಾಪಸ್ ಒಂದು ನಿಮಿಷ ಬರೋ ಥರ ಮಾಡಿ ಅಂತ ಬರಿತಾ ಇದ್ದೆ. ಜಸ್ಟ್ 9 ಡೇಸ್ ಆಗಿತ್ತು, ಆಮೇಲೆ ಬೇಜಾರಾಯಿತು, 2 ಡೇಸ್ ಪೂಜೆ ಮಾಡಿಲ್ಲ ಅಂತ ಏನೋ ಲೇಜಿ ಇದ್ದೆ. ನಿಮ್ಮ ಹೇಳಿದೆ ಅಲ್ವಾ, ಮತ್ತೆ ಶುರು ಮಾಡಿದೆ ಪೂಜೆ ಮಾಡೋಕ್ಕೆ. ಇವತ್ತು ನನ್ನ ಫ್ರೆಂಡ್ ಇನ್ಸ್ಟೆಂಟ್ ಅಮೌಂಟ್ ಪ್ಲಸ್ ಅಸಲು ಅಮೌಂಟ್ ಸ್ವಲ್ಪ ಕಳಿಸಿದ್ದಾರೆ ಅಲ್ವಾ. ಅದನ್ನೇ ಹೇಳಿದ್ದು ನಾನು. ಯಾವ ರೀತಿಲಿ ಇವಾಗ ನನಗೆ ಒಬ್ಬರು ದುಡ್ಡು ಕೊಡಬೇಕು, ಅವ್ರು ಕೊಡೋದೇ ಇಲ್ಲ ಅಂತ ನಾವೇ ಅಂದ್ಕೊಂಡ್ಬಿಡ್ತೀವಿ, ನಮ್ಮ ಮನಸ್ಸಲ್ಲಿ ಅಂದ್ಕೊಂಡೇ ಬಿಟ್ಟಿರ್ತೀವಿ, ಸರಿನಾ? ಅದನ್ನು ನಾವು ಈ ಥರ ನಾವು 7 8 ಬರೆದು ಬೆಳಗ್ಗೆ ಟೈಮಲ್ಲಿ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಏನೋ ಒಂದು ಮ್ಯಾಜಿಕ್ ಆಗುತ್ತೆ. ಯಾವ ಥರ ಆಗುತ್ತೆ ಅಂತ ನಮಗೇನೆ ಗೊತ್ತಿರಲ್ಲ, ಸರಿನಾ? ನಾನು ಮಾತಾಡ್ತಾ ಇರ್ತೀನಿ, ನೀವು ಓದ್ಕೊಳ್ಳಿ, ಓಕೆನಾ? ಇನ್ಸ್ಟೆಂಟ್ ಹೇಗಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಆ ಥರ ಮ್ಯಾಜಿಕ್ ಆಗುತ್ತೆ. ಅದಕ್ಕೇ ಹೇಳಿದ್ದು, ಇದೇನು ಸುಳ್ಳಲ್ಲ, ಇದು ಕಟ್ಟು ಕತೆ ಅಲ್ಲ, ಇದು ನಿಜವಾಗ್ಲೂ ನನಗೆ ಬೇರೆಯವ್ರದ್ದು ನಾನು ಹೇಳೋಕ್ಕೋಗಲ್ಲ, ನನಗೆ ತುಂಬ ಹೆಲ್ಪ್ ಆಗಿದೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ತುಂಬ ಜನ ಹೆಣ್ಮಕ್ಳು ಕಷ್ಟಪಡ್ತಾ ಇದ್ದಾರೆ, ಅವರಿಗೋಸ್ಕರ ನಾನು ವಿಡಿಯೋ ಮಾಡಿರೋದು. ಪ್ಲೀಸ್ ಬೇಡ ಬೇಡ ಕಮೆಂಟ್ ಕೊಡೋರು ಯಾರೂ ಕೂಡ ನಂಬಕ್ಕೂ ಹೋಗಬೇಡಿ, ನೀವು ಮಾಡೋದಕ್ಕೂ ಹೋಗಬೇಡಿ. ಅದು ಜಾಸ್ತಿ ನೀವು ಅದನ್ನು ಟೀಕೆ ಮಾಡ್ತಾ ಇದ್ದರೆ ನಿಜವಾಗ್ಲೂ ಎಷ್ಟು ಕಷ್ಟ ಬರುತ್ತೆ ಅಂತ ನಾನು ಹೇಳೋಕ್ಕೆ ಆಗಲ್ಲ. ಬೇಡ ಬಿಟ್ಬಿಡಿ, ಸರಿನಾ? ಬೇಡ ಬಿಟ್ಬಿಡಿ, ನಿಮ್ಮ ಕೈಲಿ ಆಗಿಲ್ಲ ಅಲ್ವಾ, ಬಿಟ್ಟಾಕ್ಬಿಡಿ, ನಿಮ್ಮ ಕೈಲಿ ಹೊಳ್ಸ್ಕೊಳಕ್ಕಾಗಲ್ಲ, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಹೇಳ್ದ ಮೇಲೆ ಏನೂ ಕೂಡ ಹೇಳಕ್ಕೆ ಹೋಗಬೇಡಿ, ಬಿಟ್ಬಿಡಿ. ಮತ್ತು ತುಂಬ ಜನ ಹೇಳಿದ್ದೀರ ಏನಂತ, ಸಿಸ್ಟರ್ ನಾನು 11 ದಿನ ಆಯಿತು, ನನಗಿನ್ನೂ ಕೂಡ ಏನು ಆಗಿಲ್ವಲ್ಲ, ಏನು ಸಕ್ಸಸ್ ಆಗಿಲ್ವಲ್ಲ ಅಂತ ಕೇಳ್ತೀರಾ ಅಲ್ವಾ? 11 ದಿನ ಆದ ತಕ್ಷಣ ಆಗುತ್ತೆ ಅಂತ ನಾನು ಹೇಳಿಲ್ಲ, ಆಗುತ್ತೆ ಅಂತ ಹೇಳಿದೆ. ನನಗೂ ಕೂಡ 2 ತಿಂಗಳು, 3 ತಿಂಗಳು, 1 ತಿಂಗಳು ಆ ಥರ ಆಗಿದೆ, ಸಕ್ಸಸ್ ಆಗಿದೆ. ಆದರೆ ನಾವು ಎಷ್ಟು ಭಯ ಭಕ್ತಿಯಿಂದ ನಾವು ಮಾಡಿರ್ತೀವಿ ಅದು ಮುಖ್ಯ ಆಗಿರುತ್ತೆ. ಏನೋ ಲೇಜಿತನದಿಂದ ಎದ್ದು ಮಾಡಬೇಕಲ್ಲ ಅಂತ ಮಾಡೋದು, ಮತ್ತು ಒಂದಿನ ಸ್ನಾನ ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂತ ಹಾಗೆ ಮಾಡೋದು, ಅದನ್ನೆಲ್ಲ ಪ್ಲೀಸ್ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ತುಂಬ ಅಂದರೆ ತುಂಬ ಶುದ್ಧದಿಂದ ಮಾಡಬೇಕಾಗಿರೋದು ಇದು. ಯಾವುದೇ ರೀತಿ ಏನು ಹೇಳೋದು, ಮನೆ ಗಲೀಜಿಟ್ಕೊಂಡು ಇಲ್ಲ ಮನಸ್ಸನ್ನು ಗಲೀಜಿಟ್ಕೊಂಡು ಮಾಡೋ ಅಂಥದ್ದಲ್ಲ ಇದು. ತುಂಬ ಅಂದರೆ ತುಂಬ ನೀಟಾಗಿ ಮಾಡಬೇಕಾಗಿರೋದು ಇದು. ಅದಕ್ಕೇ ನಾನು ಪ್ರತಿ ಸತಿನೂ ಹೇಳ್ತೀನಿ, ಮನೇನ ತುಂಬ ಕ್ಲೀನಾಗಿ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ಎಲ್ಲನೂ ಕೂಡ ಒಳ್ಳೆಯದಾಗುತ್ತೆ ಅಂತ ಯಾವಾಗಲೂ ಕೂಡ ಹೇಳ್ತಾನೆ ಇರ್ತೀನಿ ಅಲ್ವಾ. ಮೆಸೇಜ್ ಎಲ್ಲ ಹೇಳ್ತಾ ನೋಡ್ತಾ ಇದ್ದೀರಲ್ಲ, ತುಂಬ ಮೆಸೇಜ್ ಬಂದಿದೆ, ಖುಷಿ ಆಯಿತು. ಲಾಸ್ಟಲ್ಲಿ ಅವರು thank you so much sister. ಆಮೇಲೆ ನನ್ನ ವೀಡಿಯೋಸ್ನೆಲ್ಲ ಪಾಪ ಅವ್ರ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿದ್ದಾರೆ. Thank you so much sister. ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ನನಗಂತೂ ಹೇಳೋಕ್ಕೆ ಆಗಿಲ್ಲ. ನಿನ್ನೆ ನಾನು ನನ್ನ ಹಸ್ಬೆಂಡ್ಗೆ ತೋರಿಸ್ತಿದ್ದೆ, ನೋಡಿ ಈ ಥರ ಎಲ್ಲ ಒಳ್ಳೇದಾಗ್ತಿದೆ ಎಲ್ಲರಿಗೂ ಕೂಡ ಅಂತ ಹೇಳಿದ್ರೆ, ಸರಿ ಆಯಿತು ನಿನ್ನ ಮಾತಿಂದ ನಿನ್ನ ಇದರಿಂದ ವೀಡಿಯೋದಿಂದ ಒಳ್ಳೇದಾದರೆ ಸಾಕು. ಒಂದು ಎಷ್ಟು ಇವಾಗ ಒಂದು ಸ್ವಲ್ಪ ಜನ ನೋಡ್ತಾರೆ, ಅದರಲ್ಲಿ ಒಂದು ಒಬ್ಬರು ಇಬ್ರಿಗಾದರೂ ಒಳ್ಳೇದಾದರೆ ಇನ್ನೂ ಖುಷಿಯಾಗುತ್ತೆ ಅಲ್ವಾ, ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅಂತ ಅವರು ಕೂಡ ಹೇಳ್ತಾಯಿದ್ರು. ನೋಡಿ ಈ ವಿಡಿಯೋಸಲ್ಲಿ ಎಲ್ಲರಿಗೂ ಶೇರ್ ಮಾಡಿದ್ದಾರೆ ಪಾಪ, ತುಂಬ ಜನಕ್ಕೆ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರಿಗೂ ಕೂಡ ಶೇರ್ ಮಾಡಿದ್ದಾರೆ, ನನ್ಗೆ ಒಳ್ಳೇದಾಗಿದೆ ನೀವು ಮಾಡಿ ಅಂತ. ಲಾಸ್ಟಲ್ಲಿ ಅವ್ರು ಹೇಳಿದ್ರು, ನಾನು ರಾಯರ ಪೂಜೆನೂ ಕೂಡ ಮಾಡ್ತಾಯಿದ್ದೆ ಸಿಸ್ಟರ್ ಅಂತ. ಹೌದು, ನಾನು ಅದನ್ನೇ ಹೇಳೋದು, ನಿಮ್ಮ ನಂಬಿಕೆ ಏನಿದೆ ಅದನ್ನು ಮಾಡಿ. ನಾನು ಮಾಡೋ ಥರನೇ ಮಾಡಿ, ನನ್ನ ನಮಾಜೇ ಮಾಡಿ ಅಂತ ನಾನು ಯಾವತ್ತೂ ಕೂಡ ಹೇಳಲ್ಲ. ಯಾಕೆಂದರೆ ಎಲ್ಲರೂ ಕೂಡ ಚಿಕ್ಕೋರಿರೋಗ್ಲಿಂದನೂ ನಿಮ್ಮ ನಂಬಿಕೆನ ನೀವು ಮಾಡ್ಕೊಂಡು ಬಂದಿರ್ತೀರ, ಅದನ್ನು ಚೇಂಜ್ ಮಾಡಿ ಅಂತ ಹೇಳೋ ಹಕ್ಕು ಯಾರಿಗೂ ಕೂಡ ಇಲ್ಲ. ನಿಮಗೆ ಯಾವುದ್ರ ಮೇಲೆ ನಂಬಿಕೆ ಇದೆ ಅದನ್ನು ಮಾಡಿ, ಅದನ್ನು ಮಾಡಿಬಿಟ್ಟು ನೋಟ್ಬುಕ್ಕಲ್ಲಿ ಇದನ್ನು ಬರೀರಿ ಅಂತ ಹೇಳಿರೋದು ಅಷ್ಟೇ. ಇದ್ರದ್ದು ಏನು ಹೇಳೋದು, ಪವರ್ ಅಂತೂ 100ಗೆ 100% ಸಕ್ಸಸ್ ಆಗುತ್ತೆ, ಸರಿನಾ? ನೀವು ಕೂಡ ತುಂಬ ನಂಬಿಕೆ ಇಟ್ಟು ಮಾಡಿ. ಇವಾಗ ನಾನು ಹೇಳ್ದೆ, ಇವಾಗ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಇದನ್ನು ಮಾಡಿ ಸಿಸ್ಟರ್ ಒಳ್ಳೇದಾಗುತ್ತೆ ಅಂತ. ಇವ್ರು ಮಾಡಿದ್ರಲ್ಲ, ಹೇಳಿದ್ರಲ್ಲ ಮಾಡೋದ ಅಂತ ಮಾಡೋಕೆ ಹೋಗ್ಬೇಡಿ. ನಿಮಗೆ ಈ ವಿಡಿಯೋ ನೋಡಿದ ತಕ್ಷಣ ಮನಸ್ಸಲ್ಲಿ ಒಂಥರ ಜುಮ್ ಅನಿಸುತ್ತೆ, ಏನೋ ಒಂಥರ ಮಾಡಬೇಕಲ್ಲ, ಇದ್ರ ಮೇಲೆ ಭಕ್ತಿ ಜಾಸ್ತಿ ಆಗ್ತಾ ಇದೆಯಲ್ಲ, ನನಗೆ ಅನಿಸ್ತಾ ಇದೆ ಮನಸ್ಸಲ್ಲಿ ಇದು ನನಗೆ ಸಕ್ಸಸ್ ಆಗುತ್ತೆ ಅಂತ ಅನಿಸ್ತಾ ಇದೆ ಅಂತ ನಿಮಗೂ ಕೂಡ ಅನಿಸ್ತಾ ಇದೆಯಾ? ಅನಿಸಿದ್ರೆ ಮಾತ್ರ ಮಾಡಿ, ನಂಬಿಕೆ ಇಟ್ಟು ಮಾಡಿ, ನನ್ನ ಮೇಲೆ ನಂಬಿಕೆ ಇಡಬೇಡಿ, ಸರಿನಾ? ನಾನು ಏನು ಅಂದರೆ ಒಂದು ಸರಿಯಾದ ದಾರಿ ತೋರಿಸ್ತಿದ್ದೀನಿ, ಈ ದಾರೀಲಿ ಈ ಥರ ಇದೆ ಹೋಗಿ ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ ಹೊರ್ತು ಅದನ್ನು ಮಾಡಿ ಅಂತ ಒತ್ತಾಯಿಸ್ತಾ ಇಲ್ಲ ನಿಮ್ಮನ್ನು. ನಿಮಗೆ ತುಂಬ ಕಷ್ಟ ಇದೆಯಾ, ಒಂದು ದಾರಿ ತೋರಿಸ್ತಿದ್ದೀನಿ, ಅದನ್ನು ದಾರಿ ನೀವು ಒಳ್ಳೆ ದಾರಿ ಮಾಡ್ಕೊಳ್ಳೋದು ಅದು ನಿಮ್ಮ ಇಷ್ಟ ಅಲ್ವಾ? ಅದನ್ನು ಬೇಗ ಎದ್ದು ಸ್ನಾನ ಮಾಡಿ ತುಂಬ ಭಯಭಕ್ತಿಯಿಂದ ಮಾಡ್ಕೊಂಡು ಹೋಗೋದು ಅದು ನಿಮ್ಮ ಪರಿಶ್ರಮ, ಸರಿನಾ? ಅದರಿಂದ ನನಗೇನು ಕೂಡ ಆಗೋದಿಲ್ಲ. ನಾನು ಹೇಳಿರೋ ಮಾತಲ್ಲಿ ಒಳ್ಳೇದಾಗ್ತಿದೆ ಅಂದರೆ ನನಗೆ ಖುಷಿ, ತುಂಬಾ ಖುಷಿ ಆಗ್ತಾಯಿದೆ. ಇದು ತುಂಬ ಜನ ನನಗೆ ಒಂದು ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಜನ ಮಾಡ್ತಾ ಇದ್ದಾರೆ, ಒಳ್ಳೇದಾಗ್ತಿದೆ ಸಿಸ್ಟರ್, ಒಳ್ಳೇದಾಗ್ತಾ ಇದೆ ಅಂತ. ಹೌದು, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ನನಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಹೇಳ್ಕೊತಾ ಇರೋದು. ಇದೇನು ಕೂಡ ಫೇಕ್ ಏನಲ್ಲ. ಫೇಕ್ ಅಂದ್ಬಿಟ್ಟು ಸುಮ್ಮನೆ ಇಲ್ದೋರದ್ನೆಲ್ಲ ಹೇಳೋಕ್ಕೆ ಹೋಗಬೇಡಿ, ಮತ್ತು ನಿಮಗೆ ಕಷ್ಟ ಆಗುತ್ತೆ. ಹೇಳ್ತಾ ಇದ್ದೀನಿ, ಅಪ್ಪಿ ತಪ್ಪಿನೂ ಸುಮ್ಮನೆ ಸುಮ್ಮನೆ ಏನೇನೋ ಹೇಳೋಕ್ಕೆ ಹೋಗ್ಬೇಡಿ, ತುಂಬ ಕಷ್ಟ ಆಗುತ್ತೆ. ಆದರೆ ಆ ಥರ ಪವರ್ಫುಲ್ ನಂಬರ್ ಇದು. ಮತ್ತು ತುಂಬ thank you so much. ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ಕಾಲ್ ಮಾಡ್ತಾಯಿದ್ದೀರಾ, ನಿಮ್ಮ ಏನು ಕಷ್ಟ ಇದ್ದರೂ ನನ್ನ ಹತ್ರ ಹಂಚ್ಕೋತಿದ್ದೀರಾ, ಹೇಳ್ತಾ ಇದ್ದೀರಾ, ಮೆಸೇಜಲ್ಲಿ ಹೇಳ್ತಾ ಇದ್ದೀರಾ. ತುಂಬ ತುಂಬ thanks ಎಲ್ಲರಿಗೂ ಕೂಡ, ಸರಿನಾ? ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಯಾರೆಲ್ಲ ಸ್ಫಟಿಕ ತೊಗೊಂಡಿದ್ದೀರಾ, ಇದೇ ರೀತಿ ಒಳ್ಳೇದಾಗಲಿ ಅಂತ ನಾನು ಕೂಡ ದುವಾ ಮಾಡಿ ಕಳಿಸ್ತಾ ಇದ್ದೀನಿ. ಯಾಕೆಂದರೆ ನನ್ನನ್ನು ನಂಬಿ ನೀವು ತೊಗೋತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ಛೇ ಹಿಂಗಾಯ್ತಲ್ಲ ಅಂತ ಅನ್ಕೋಬಾರ್ದು. ಆದಷ್ಟು ನನ್ನಿಂದ ಏನಾಗುತ್ತೆ ಅಷ್ಟೆಲ್ಲ ದುವಾ ಮಾಡ್ತೀನಿ. ನನಗೆ ಏನಾದರೂ ಮನಸ್ಸಿಗೆ ಅಳಬೇಕು ಅಂತ ಅನಿಸಿದ್ರೆ ಕೂಡ ನಾನು ಹತ್ತು ದುವಾ ಮಾಡ್ತೀನಿ. ಯಾಕೆಂದರೆ ನಾವು ಜನಗಳ ಹತ್ರ ಹತ್ತು ಕರೆದು ಮಾಡಿದ್ರೆ ಅದು ಏನು ಕೂಡ ಪ್ರಯೋಜನ ಆಗೋದಿಲ್ಲ ನಮಗೆ. ಅದನ್ನೇ ನಾವು ನಮ್ಮ ಅಲ್ಲಾನ ಹತ್ರ ನಾವು ಎಷ್ಟು ಅಳ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ, ನಮಗೇನು ಮನಸ್ಸಲ್ಲಿ ಸಮಾಧಾನ ಸಿಗುತ್ತೆ. ಆದರೆ 2 ದಿನ, 1 ದಿನ, 3 ದಿನ ಆ ಥರ ಬಿಟ್ಟು ನಮಗೇನೋ ಒಂದು ಒಳ್ಳೆಯ ಸುದ್ದಿ ಬರುತ್ತೆ. ನನಗಂತೂ ತುಂಬ ನಂಬಿದ್ದೀನಿ, ತುಂಬ ಮಾಡ್ತಾಯಿದ್ದೀನಿ. ನಂದು ಎಷ್ಟೇ ಕಷ್ಟ ಇದ್ದರೂ, ಎಷ್ಟೇ ಬ್ಯುಸಿ ಲೈಫ್ ಇದ್ದರೂ ಕೂಡ ನಾನು ಮಾಡಬೇಕಾದದ್ದು ನಾನು ಮಾಡೇ ಮಾಡ್ತೀನಿ. ನಂದು 3 ವಿಶಸ್ ಆಲ್ಮೋಸ್ಟ್ ಪೂರ್ತಿಯಾಗಿದೆ. ಮತ್ತೆ ನಾನು ಸ್ಟಾರ್ಟ್ ಮಾಡ್ತೀನಿ ಖಂಡಿತವಾಗ್ಲೂ. ಯಾಕೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರಲಿಲ್ಲ ಅಂದರೆ, ನಮ್ಮ ಮನೇಲಿ ಬಂದು ಸಿಂಗಲ್ ರೂಮ್ ಇರೋದು, ಮಕ್ಕಳೆಲ್ಲ ಹಾಲಲ್ಲಿ ಮಲ್ಕೋತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ. ಅದಾದಮೇಲೆ ನಾನು ತಹಜ್ಜುದ್ ನಮಾಜ್ ಬಂದು ಮಧ್ಯರಾತ್ರಿ ಅಂದರೆ ಕತ್ಲೆಯಲ್ಲಿ ಮಾಡೋದು ನಾನು ನಮಾಜು, ಲೈಟ್ ಹಾಕ್ಕೊಂಡು ಮಾಡಲ್ಲ. ಮತ್ತು ನಂದು ಫೋನ್ ಇಡೋ ಸ್ಟ್ಯಾಂಡ್ ಆಲ್ಮೋಸ್ಟ್ ಕೆಟ್ಟೋಗಿದೆ, ಮುರಿದೋಗಿದೆ, ಅದು ಬೇರೆ ತರಿಸ್ಕೋಬೇಕು. ವೀಡಿಯೋ ಮಾಡಬೇಕು ಅಂದರೆ ಬೆಳಗ್ಗೆ ಟೈಮ್ ಅಂದರೆ ಮಕ್ಳು ಯಾರಾದರೂ ಇರ್ತಾರೆ, ಮಾಡಿಸ್ಬೋದು. ಮಧ್ಯರಾತ್ರಿ ಅಲ್ವಾ, ಹಾಗಾಗಿ ಮಾಡ್ಸೋಕ್ಕೆ.